ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ.
ಹಾಂ.
ಮೊನ್ನೆ ರಾತ್ರಿ ನಾನು ಒಂದು ಬೋರ್ವೆಲ್ ಕೊರೆಸ್ದೆ.
ಓಕೆ.
ಬೋರ್ವೆಲ್ ಕೊರೆಸ್ಬೇಕಾದ್ರೆ 100 ಅಡಿ ನೀರು ಬಿತ್ತು.
ಹಾಂ.
ಕೊನೆಗೆ ನೀರು ಬೀಳಲಿಲ್ಲ.
ಹಾಂ.
ನೀರು 130 ಅಡಿಗೆ, 100 ಅಡಿಗೆ ನೀರು ಬಿತ್ತು. 135 ಅಡಿಗೆ ಹೆವಿ ನೀರು ಬಂತು.
ಹಾಂ ಹಾಂ ಹಾಂ.
ನಾನು ಕೇಸಿಂಗ್ ಪೈಪ್ ಕುಂಡಿಸ್ಬಿಟ್ಟೆ.
ಹಾಂ.
165ರಿಂದ 900 ಅಡಿವರೆಗೂ 1.25 ಇಂಚು ಅಥವಾ 1.75 ಇಂಚು ನೀರು ಬರ್ತಾಯಿತ್ತು.
ಹಾಂ. ಹಾಂ.
11 ಗಂಟೆ ರಾತ್ರಿಗೆ ಬೋರ್ವೆಲ್ ಎತ್ಬಿಡೋಣ, ನೀರು ಬೀಳಲಿಲ್ಲ ಅಂತೇಳಿ ಅನುಮಾನ ಬಂತು.
ಹಾಂ. ಹಾಂ.
ಬೇರೆ ಯಾರೋ ಪಾಯಿಂಟನ್ನು ಕರೆಸಿ ಬೋರ್ವೆಲ್ ಪಾಯಿಂಟ್ ಮಾಡಿಸೋಣ ರೆಡಿ ಮಾಡ್ಕೊಂಡೆ, ಬೇರೆ ಪಾಯಿಂಟ್ ಕೊರ್ಸ್ಬಿಡೋಣ ಅಂತ.
ಹಾಂ. ಹಾಂ.
ನಮ್ಮ ಮನೆಯವ್ರು ಹೇಳಿದ್ರು, ಮಾಧವನ ಒಂದು ಸರಿ ಕರ್ಕೊಂಡೋಗಿ ಬರ್ರಿ ಆ ಜಮೀನಿಗೆ ಅಂದರು.
ಓಕೆ.
ನಾನು ಮಾಧವನ ಕರ್ಕೊಂಡೋಗಿ ಒಂದು ಬಾಳೆಹಣ್ಣು ತಿನ್ನಿಸ್ಬಿಟ್ಟು ಅಲ್ಲಿ ಹೊಲದಲ್ಲೆಲ್ಲ ಓಡಾಡ್ಸ್ಕೊಂಬಂದೆ.
ಹಾಂ. ಹಾಂ.
ರಾತ್ರಿ ಕೊರಿಯೋಕ್ಕಾಗಲಿಲ್ಲ ಅಂದರೆ ನೀರು 1050 65 ಅಡಿಗೆ ನೀರು ಸಮುದ್ರ ಹೋದಂಗೆ ಹೊರಟೋಯ್ತು.
ಹಾಂ. ಓಹೋ, ಅಷ್ಟು ಸಮೃದ್ಧಿಯಾಗಿ ಸಿಕ್ಬಿಡ್ತು. ಹಾಂ.
ಅದು ಹೆಂಗೆ ಸಿಕ್ಕಿದೆ ಅಂದರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಓಕೆ.
ಇದು ಇದು ಮೂರು ಇದು ನಮ್ಮ ಮನೆಗೆ ಬಂದಮೇಲೆ 3 ಬೋರ್ವೆಲ್ನ ಜ್ಯುವೆಲಿಸ್ಟ್ ಇಲ್ದಂಗೆ ನಾನು ಕೊರ್ಸಿದ್ದೀನಿ.
ಹಾಂ. ಹಾಂ. ವರ್ಷ ಮಾಧವ ಅದೃಷ್ಟದ ದೇವತೆ ನಿಮಗೆ.
ಏ ಇರ
ಇರಪ್ಪ ಇರಪ್ಪ, ತಿಂದಲ್ಲಪ್ಪ
ಇರ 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 ಇರ,
ಲಾಡು ತಿಂತ? ಲಾಡು ಕೊಟ್ಟಿಲ್ಲ ಅನ್ಸುತ್ತೆ, ಒಂದು ಕೊಡಿ ಒಂದು.
ಇಲ್ಲಿ ನೋಡಿ ನೀರು ಹೆಂಗೆ ಹೆಂಗೆ ಕಂಡು 1065 ಅಡಿಗೆ ನೀರು.
ಹಾಂ. ಓಹೋ, ಓ ಉಕ್ಕಿ ಹೋಗ್ತಾ ಇದೆ. ಹಾಂ
ಇದು ಬಂದು ಅದು ಕಾಲಿಟ್ಬಿಟ್ಟು ಆ ಜಮೀನೊಳಗೆ ಬಂತು.
ಹಾಂ.
ಅದು ಬಂದಮೇಲೆ ನೀರು
ಹಾಂ ಹಾಂ ಹಾಂ, ಸಮೃದ್ಧಿಯಾಗಿ ಸಿಕ್ತು.
ನೋಡಿ ಇಷ್ಟು ನೀರು ಸಿಕ್ತು.
ಅದೇ ಎಲ್ಲ ಇರುತ್ತೆ ಸರ್.
ಹಾಂ
ಗೋವಿನ ಮಹತ್ವ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ನೋಡಿ ಹೇಗೆ ನೀರು ಸಿಕ್ತು ಅಂದರೆ ತೋರಿಸ್ತೀನಿ ನೋಡಿ.
ಹ್ಞೂ.
ಎತ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿಬಿಟ್ಟು ನೀರು ಬಂತು ನೋಡಿ.
ಹಾಂ. ಓಹೋ. ಹಾಂ. ಓಹೋ ಹೋ ಹೋ, ಏನು ಚಿಮ್ತಾ ಇದೆ ಮೇಲಕ್ಕೆ.
ಇದು ಖಾಲಿ ಇಟ್ಟಿದ್ದ ಗುಣ. 3 ಸಾರಿ 3 ಬೋರ್ ಕೊರೆದೆ. ಇದು ಬಂದಮೇಲೆ 3 ಬೋರೂ
ಹಾಂ. ಹಾಂ.
ಎಷ್ಟು ನೀರು ಸಿಕ್ತು ಅಂದರೆ ನಮಗೆ ಅಷ್ಟಿಷ್ಟಲ್ಲ.
ಹಾಂ ಹಾಂ, ನೋಡಿ, ಅದೇ ಅದೇ ನಂದಿ ಮಹತ್ವ.
ಹ್ಞೂ ಬರ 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 ಬರ, ಆಯ್ತು ನಡಿಯ. ಹ್ಞೂ ಹಾಂ ನಡಿಯ, ಏನಾಗಲ್ಲ ಏನಾಗಲ್ಲ, ಬರ ನಡಿಯ, ಬರ್ಕ ನಡಿಯ.
ಇರ್ಲಿ ತಿನ್ನಲಿ ಏನು.
ತಗೊಳ್ಳ ಸ್ಪೀಡ್ ತಿಂತ ಬಂದು
ಹಾಂ, ಬರ್ರಿ ಬರ್ರಿ.
ಇದಾಗ ಈಗ ಬೆಳಕಲ್ಲಿ ಒಂದು ಫೋಟೋ ಹೊಡಿಲಿ. ಇಲ್ಲ ಏಯ್ ಈ ಕಡೆ ತೆಗಿಸ್ತದೆ, ಇದೆ ಈ ಕಡೆ ಬರ ಬಿಡ, ಹಗ್ಗ ಬಿಡಲ್ಲ, ಹಿಂದಕ್ಕೆ ಬಿಡ. ಇಲ್ಲ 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 ಬಿಡ, ಇನ್ನು ಹಿಂದಕ್ಕೆ ನಿಂತ್ಕೊಳ್ಳ.
ಹಾಂ ಹಾಂ.
ಈ ಕಡೆ ಬರಲ್ಲ ನೀನು ಸೈಡ್ಗೆ. ನಡಿ, ಏಯ್ ನಡಿಯ.
ಹಾಂ.
ನುಗ್ತಾನೆ.
ತೊಳ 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 ಬೋಲ.